ನಾನು ಸಿದ್ದರಾಮಯ್ಯ ಹಿರೇಮಠ್. ಕಳೆದ ತಿಂಗಳು 17ನೇ ತಾರೀಕಿನಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೆ ನಾನು ಆಳಂದ ನಗರದಲ್ಲಿರ್ತಕ್ಕಂಥ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ಏನು ರಾಘವ ಚೈತನ್ಯರ ಸಮಾಧಿ ಇದೆ, ಆ ಸಮಾಧಿ ಮೇಲಿರ್ತಕ್ಕಂಥ ಶಿವಲಿಂಗಕ್ಕೆ ನಾವು ಶಿವರಾತ್ರಿ ದಿನದಂದು ಪೂಜೆ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಒಂದು ಮನವಿ ಸಲ್ಲಿಸಿದಾಗ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ದಂಡಾಧಿಕಾರಿಗಳೇನಿದ್ದಾರೆ ಅವರು ಯಾವುದೇ ನನಗೆ ರೆಸ್ಪಾನ್ಸ್ ಮಾಡದೇ ಇದ್ದಾಗ ನಾನು ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ನಾನು ರಿಟ್ ಆಫ್ ಮ್ಯಾಂಡಮಸ್ ಹೋದಾಗ ಕಲಬುರಗಿ ಹೈಕೋರ್ಟ್ ಪೀಠವು ನನಗೆ ಒಬ್ಬನಿಗೆ ಪೂಜೆ 15ನೇ ತಾರೀಕಿನಂದು ಶಿವರಾತ್ರಿ ದಿನದಂದು ಪೂಜೆ ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಅದು ಪೊಲೀಸ್ ಭದ್ರತೆಯೊಂದಿಗೆ ಪೂಜೆ ಮಾಡಲು ಅವಕಾಶ ಕೊಟ್ಟಿದೆ. ಅದರಂತೆ ಇಲ್ಲೇನು ಇನ್ನೊಂದು ಬೆಳವಣಿಗೆ ಏನಾಗಿದೆ ಅಂದರೆ, ಆ ಆಳಂದ್ ದರ್ಗಾ ಕಮಿಟಿಯವರು ನಮ್ಮನ್ನು ಹಿಂದೂ ಧಾರ್ಮಿಕ ಏನು ಬಂದು ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ದರ್ಗಾದಲ್ಲಿರ್ತಕ್ಕಂಥ ಶಿವಲಿಂಗಕ್ಕೆ ಎಲ್ಲರಿಗೂ ನಿರ್ಬಂಧ ಹೇರಬೇಕಂತೇಳಿ ಸುಪ್ರೀಂ ಕೋರ್ಟಲ್ಲಿ ಒಂದು ಪೆಟಿಷನ್ ಹಾಕಿದ್ರು. ಆ ಪೆಟಿಷನ್ ರಿಜೆಕ್ಟ್ ಆಗಿದೆ. ಯಾಕೆ ರಿಜೆಕ್ಟ್ ಆಗಿದೆ ಅಂದರೆ ನೋಡಿ, ಅವರು ಆ ಸಂವಿಧಾನದ ಆರ್ಟಿಕಲ್ 32 ಅಡಿಯಲ್ಲಿ ನಮಗೆ ನಾವು ಪೆಟಿಷನ್ ಹಾಕ್ತಾ ಇದ್ದೇವೆ, ಇವರಿಗೆ ನಿರ್ಬಂಧ ಮಾಡಬೇಕು, ಯಾರು ಕೂಡ ಶಿವರಾತ್ರಿ ದಿನದಂದು ಬಂದು ನಮ್ಮದೊಂದು ವಕ್ಫ್ ಗೆಜೆಟ್ ನೋಟಿಫಿಕೇಶನ್ ಆದಂಥ ಪ್ರಿಮೆಸಸ್ ಇದೆ, ಇವರು ಯಾರೋ ಹಿಂದೂ ಮುಖಂಡರು ಬಂದು ಪೂಜೆ ಮಾಡಬಾರ್ದು ಅಂತ ನನ್ನ ವಿರುದ್ಧ ಮತ್ತೆ ಆಂದೋಲನ ಪೂಜ್ಯರ ವಿರುದ್ಧ ಅವರಿಗೆ ನಿರ್ಬಂಧ ಹೇರಬೇಕು ಅಂತ ಏನು ಪೆಟಿಷನ್ ಹಾಕಿದ್ರು. ಅದಕ್ಕೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಅದನ್ನು ಪರಿಗಣಿಸದೆ ರಿಜೆಕ್ಟ್ ಮಾಡಿದೆ. ನಾನು ಇಲ್ಲಿ ಹೇಳ್ತಾ ಇರೋದು ಏನಂದ್ರೆ, ನಾವು ಪ್ರತಿ 2022ರಿಂದ ಇಲ್ಲಿವರೆಗೂ ಕೂಡ ಶಾಂತಿಯುತವಾಗಿ ನಾವಲ್ಲಿ ಪೂಜೆ ಮಾಡೋಕ್ಕೆ ನಮ್ಮ ಭಕ್ತಿ ಭಾವನೆಯಿಂದ ಶಿವರಾತ್ರಿ ದಿನದಂದು ಪೂಜೆ ಮಾಡ್ತಾ ಇದ್ದೇವೆ. ಆದರೆ ಅಲ್ಲಿ ಅಶಾಂತಿಯನ್ನು ತಂದವ್ರು ಯಾರು, ಅಶಾಂತಿ ಮಾಡಿದವ್ರು ಯಾರು ಅಂತ ತಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ನಾವು ಇನ್ನು ಈಗಲೂ ಕೂಡ ಹೇಳ್ತಾ ಇದ್ದೇವೆ, ನಮಗೆ ಅವತ್ತು ಶಿವರಾತ್ರಿ ದಿನದಂದು ಹೋಗಿ ಶಿವಲಿಂಗ ರಾಘವ ಚೈತನ್ಯ ಶಿವಲಿಂಗಕ್ಕೆ ಪೂಜೆ ಮಾಡೋದು ಕೆಲಸ ಅಷ್ಟೇ ಇದೆ. ಅದನ್ನು ಬಿಟ್ಟು ನಮಗೆ ಯಾವುದೇ ಯಾರ ಭಕ್ತಿ ಭಾವನೆಗೆ ಧಾರ್ಮಿಕ ಭಾವನೆಗೆ ಅವರಿಗೆ ಉಲ್ಲಂಘನೆ ಮಾಡೋದು ನಮ್ಮ ಉದ್ದೇಶ ಇಲ್ಲ. ನಮಗೆ ಅವತ್ತಿನ ಶಿವರಾತ್ರಿ ದಿನದಂದು ಶಿವಭಕ್ತರಿದ್ದೇವೆ, ನಾವೆಲ್ಲ ಕೂಡಿ ಹೋಗಿ ಪೂಜೆ ಮಾಡೋ ಸಲುವಾಗಿ ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಇವರೆಲ್ಲ ನಮಗೆ ನಿರ್ಬಂಧ ಹೇರ್ತೀವಿ ಅಂದಾಗ ಸಂವಿಧಾನ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಸಂವಿಧಾನದಲ್ಲಿ ಅವಕಾಶವಿಲ್ಲದ ವಿಷಯವನ್ನು ಅವರು ಹೋಗಿ ಸುಪ್ರೀಂ ಕೋರ್ಟ್ಗೆ ಕದ ತಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಛೀಮಾರಿ ಅವರಿಗೆ ಹಾಕಿದೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಅಲ್ಲಿ ಯಾವುದು ಶಿವಲಿಂಗ ಇಲ್ಲ ಅಂತೇಳಿ ಅವರು ವಾದ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಶಿವಲಿಂಗ ಇಲ್ಲ ಅಂತ ವಾದ ಏನ್ ಮಾಡ್ತಾರೆ, ಕಳೆದ ವರ್ಷ ನಾನೇ ಹಾಕಿದ ರಿಟ್ ಪಿಟಿಷನ್ ಅಲ್ಲಿ ಮಾನ್ಯ ನ್ಯಾಯಾಧೀಶರು ಒಂದು ಕೋರ್ಟ್ ಕಮಿಷನ್ ಅನ್ನು ನೇಮಕ ಮಾಡಿದ್ರು. ಕೋರ್ಟ್ ಕಮಿಷನ್ ನೇಮಕ ಮಾಡಿದ ಅಲ್ಲಿರ್ತಕ್ಕಂಥ ಕೋರ್ಟ್ ಕಮಿಷನರ್ ಹೋಗಿ ಅಲ್ಲಿ ಹೋಗಿ ಎಲ್ಲ ವಾಸ್ತವಾಂಶವನ್ನು, ಶಿವಲಿಂಗದ ಸ್ಟ್ರಕ್ಚರ್ ಏನಿದೆ, ಸಿಲಿಂಡ್ರಿಕಲ್ ಸ್ಟ್ರಕ್ಚರ್ ಇದೆ, ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಇದೆ ಅಂತ ಹೇಳಿದ್ದಾರೆ. ಆ ವರದಿನ ಒಂದು ಸ್ವಲ್ಪ ಓದ್ಬೇಕು ಅವರು. ಯಾರು ಹೇಳ್ತಾ ಇದಾರಲ್ಲ ಶಿವಲಿಂಗ ಇಲ್ಲ ಅಂತೇಳಿ, ಶಿವಲಿಂಗ ಇಲ್ಲದೆ ಮಾನ್ಯ ಉಚ್ಚ ನ್ಯಾಯಾಲಯ ಹೇಗೆ ಅವಕಾಶ ಮಾಡಿಕೊಡ್ತು? ಅಲ್ಲಿ ಶಿವಲಿಂಗ ಇದೆ, ರಾಘವ ಚೈತನ್ಯರ ಸಮಾಧಿ ಇದೆ. ಹಾಗಾಗಿ ಅದು ಕಳೆದ 2023ರಿಂದ ಇಲ್ಲಿವರೆಗೂ ಈ ವರ್ಷನೂ ಕೂಡ ನನಗೆ ಅವಕಾಶ ಮಾಡಿಕೊಟ್ಟಿದೆ. ಇದನ್ನ ಸುಳ್ಳು ಸುದ್ದಿನ ಹರಡೋದನ್ನು ಬಿಟ್ಟು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋ ಕೆಲಸ ಯಾರೂ ಮಾಡಬಾರ್ದು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಲಾಡ್ಲೆ ಮಶಾಕ್ ಒಬ್ಬ ಸಂತ, ಅವನ ಭಕ್ತಿಯಿಂದ ಅಲ್ಲೆಲ್ಲ ಹಿಂದೂಗಳು ಬರ್ತಾ ಇದ್ದರು. ಅದನ್ನೇ ಒಂದು ನೆಪ ಮಾಡಿಕೊಂಡು ಇವಾಗ ಎಲ್ಲ ಹಿಂದೂ ಹೋರಾಟಗಾರರು ಮತ್ತು ಏನು ಈ ಕೋಮುವಾದಿಗಳಿದ್ದಾರಲ್ಲ ಅವರು ಇದೊಂದು ಬೇಕಂತೇಳಿ ಒಂದು ಶಾಂತಿ ವಾತಾವರಣ ಕೆಡಿಸೋಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡಿ, ನಾವು ನಿಮಗೆ ಮೊದಲಿಗೆ ಗೊತ್ತಿದೆ ಮಾಧ್ಯಮ ಮಿತ್ರರಿಗೆ, 2022ರಲ್ಲೂ ಕೂಡ ನಾವು ಯಾವುದೇ ಶಾಂತಿ ಹಿಂದೂಗಳನ್ನು ಪೂಜೆ ಮಾಡಲು ಹೋಗಿದ್ದೆವು. ನಾವು ಯಾವುದೇ ಅಶಾಂತಿನ ಅಲ್ಲಿ ಮಾಡಿಲ್ಲ. ಅಶಾಂತಿ ಮಾಡಿದವರು, ಗಲಭೆ ಮಾಡಿದವರು ಅವರು ಯಾರಿದ್ದಾರೆ ಅವ್ರಿಗೆ ತಕ್ಕ ಶಾಸ್ತಿ ಆಗಿದೆ, ಅವರಿಗೆ FIR ಆಗಿದೆ, ಪೊಲೀಸರು ಕಠಿಣ ಕ್ರಮ ತೆಗೆದುಕೊಂಡಿದ್ದಾರೆ. ಆದರೆ ನಾವು ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೇವಲ ನಾವು ಪೂಜೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೇವೆ ವಿನ ನಮಗೆ ಪೂಜೆ ಅವಕಾಶ ಸಂವಿಧಾನದಲ್ಲಿ ಮೂಲಭೂತ ಹಕ್ಕಿದೆ. ನಮ್ಮೆಲ್ಲ ಧಾರ್ಮಿಕ ಭಾವನೆಗಳನ್ನು ಆಚರಣೆ ಮಾಡೋದು, ಪೂಜೆ ಮಾಡೋದು ಹಕ್ಕಿದೆ. ಇದಕ್ಕೆ ನಿರ್ಬಂಧ ಹೇರ್ತಾ ಇರೋದು ಜಿಲ್ಲಾಡಳಿತ, ಇದು ತುಂಬಾ ಖಂಡನೀಯ ವಿಷಯ. ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಕೊಟ್ಟಂತ ಮನವಿಗೆ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ, ಯಾವತ್ತು ಕೋರ್ಟ್ ಹಿಯರಿಂಗ್ ಇದೆ ಅವತ್ತೇ ನನ್ನ ಮನವಿನ ರಿಜೆಕ್ಟ್ ಮಾಡ್ತಾರೆ. ನಾಚಿಕೆ ಆಗಬೇಕು ಜಿಲ್ಲಾಡಳಿತಕ್ಕೆ. ಯಾಕಂದ್ರೆ ಮೂಲಭೂತ ಹಕ್ಕನ್ನ ಕಸಿದುಕೊಳ್ಳುವ ಹಕ್ಕು ಯಾರಿಗೂ ಕೂಡ ಇಲ್ಲ. ಸಂವಿಧಾನದಲ್ಲಿ ತಾನು ಶಾಂತಿಯುತವಾಗಿ ಹೋಗಿ ತನ್ನ ಧರ್ಮ ಆಚರಣೆಯನ್ನು ಮಾಡುವಂತ ಹಕ್ಕನ್ನ ಸಂವಿಧಾನ ನಮ್ಮೆಲ್ಲರಿಗೂ ಕೊಟ್ಟಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಕೂಡ ಹಕ್ಕನ್ನು ಕೊಟ್ಟಿದ್ದಾರೆ. ಆ ಹಕ್ಕಿನ ಪ್ರಕಾರ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿದ್ರು, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದೆ. ಸೊ ಅದನ್ನ ಹಕ್ಕನ್ನೇ ನಾವು ಪೂಜೆ ಕೇಳ್ತಾ ಇದ್ದೇವೆ. ಪೂಜೆಗೆ ನಮಗೆ ಹೈಕೋರ್ಟ್ ಮನ್ನಣೆ ಮಾಡಿದೆ. ನಿಜವಾಗ್ಲೂ 15ನೇ ತಾರೀಕು ಹೋಗಿ ನಾವು ಪೂಜೆ ಮಾಡಿ ನಿರ್ವಹಿಸಿ, ಭಕ್ತಿಯಿಂದ ಪೂಜೆ ನಿರ್ವಹಿಸಿ ಬರ್ತೇವೆ ಅಂತ ಈ ಮೂಲಕ ನಿಮಗೆ ನಾನು ಹೇಳಲು ಇಷ್ಟಪಡ್ತೇನೆ.
ನಿಮ್ಮ ಥರನೇ ಭಾಳಷ್ಟು ಭಕ್ತರಿದ್ದಾರೆ ಸರ್, ಅವರಿಗೂ ಅವಕಾಶ ಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ?
ನೋಡಿ, ಸರಿ ಇದೆ. ನಾವು ಕೂಡ ಎಲ್ಲರಿಗೂ ಹಿಂದೂ ಮುಖಂಡರಿಗೆ ಮತ್ತೆ ಮಠಾಧೀಶರಿಗೆ ಅವಕಾಶ ಮಾಡಿಕೊಡು ಅಂತ ನಾನು ಅರ್ಜಿಯಲ್ಲಿ ಕೇಳಿದ್ದೆ. ಅದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯ ಯಾವುದೇ ಅದನ್ನು ಆಲಿಸದೆ ನನಗೊಬ್ಬನಿಗೆ ನೀವು ಹೋಗಿ ಪೂಜೆ ಮಾಡಿ ಅಂತ ಈಗಾಗಲೇ ಆದೇಶ ಕೊಟ್ಟಿದೆ. ಮುಂದೆ ನೋಡೋಣ ಏನಾಗುತ್ತೆ ಅಂತೇಳಿ. ಯಾಕಂದ್ರೆ ಅದಕ್ಕೆ ಮುಂದೆ ಕಾನೂನಾತ್ಮಕ ಹೋರಾಟ ಮಾಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಇಷ್ಟ ಇದೆ ನಾನು ಪೂಜೆ ಮಾಡ್ಬೇಕಂತೇಳಿ. ಎಷ್ಟೋ ಜನ ನಮಗೂ ಕೂಡ ಕರೆ ಮಾಡಿದ್ದಾರೆ. ಆದರೂ ಕೂಡ ಕಾನೂನಿನಲ್ಲಿ ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ. ಈಗ ಒಬ್ಬನಿಗೆ ಅವಕಾಶ ಕೊಟ್ಟಿದೆ, ನೋಡೋಣ, ಪೂಜೆ ಮಾಡಿ ಬರಬೇಕಾಗಿದೆ. ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೂಡ ಇರುತ್ತೆ ಅಂತ ಈ ಮೂಲಕ ನಾನು ಹೇಳ್ತೇನೆ.
ಮುಂದಿನ ದಿನಗಳಲ್ಲಿ ಅಯೋಧ್ಯೆ ಮಾದರಿಯಲ್ಲಿ ಏನಾದರೂ ಹೋರಾಟ ಆಗುತ್ತೆ ಸರ್ ಅಲ್ಲಿ?
ನೋಡಿ, ಹೋರಾಟ ಈಗಾಗಲೇ ನಾವು ಪಿಟಿಷನ್ ಹಾಕಿದ್ದೇವೆ. ಸಿವಿಲ್ ಸೂಟ್ ಕೂಡ ಆಳಂದ ನ್ಯಾಯಾಲಯದಲ್ಲಿ ನಡೀತಾ ಇದೆ ನಮ್ಮದು. ಅದು ಏನಾಗುತ್ತೆ, ಯಾಕಂದ್ರೆ ನ್ಯಾಯಾಲಯದಿದ್ದಂಥ ವಿಷಯ ನಾವು ಮಾತಾಡೋಕ್ಕಾಗಲ್ಲ. ನ್ಯಾಯಾಲಯದಲ್ಲಿ ಏನು ಆಗುತ್ತೆ, ಆದೇಶಗಳೇನಾಗುತ್ತೆ, ಯಾವ ಥರ ಆಗುತ್ತೆ ಅಂತ ನೋಡೋಣ. ಬಟ್ ನಾವಂತೂ ಕಾನೂನಾತ್ಮಕ ಹೋರಾಟ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಏನು ಪೊಲೀಸ್ ಇಲಾಖೆ ಇದೆ, ತಮಗೇನೋ ಸೂಕ್ತ ಪ್ರೊಟೆಕ್ಷನ್ ಏನಾದ್ರು ಕೊಟ್ಟಿದ್ದಾರೆ ಸರ್ ಈಗ?
ನೋಡಿ, ಈಗ ಯಾವುದೇ ನಾನು ಪ್ರೊಟೆಕ್ಷನ್ ಕೊಟ್ಟಿಲ್ಲ. ಆದರೆ ಉಚ್ಚ ನ್ಯಾಯಾಲಯ ಆದೇಶದಂತೆ ಅವತ್ತು ಪೊಲೀಸ್ ಭದ್ರತೆಯೊಂದಿಗೆ ಪೂಜೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ಅವರು ಖಂಡಿತವಾಗಿ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಕಳೆದ ವರ್ಷ ಕೂಡ ಪೊಲೀಸ್ ಇಲಾಖೆ ತುಂಬ ಒಳ್ಳೆ ಕೆಲಸ ಮಾಡಿತ್ತು, ಸುಸೂತ್ರವಾಗಿ ಪೂಜೆ ಮಾಡೋಕ್ಕೆ ಅವಕಾಶ ಕೊಟ್ಟಿತ್ತು. ಅದಕ್ಕೆ ನಾವು ಹೋದ ವರ್ಷನೂ ಕೂಡ ಧನ್ಯವಾದ ಸಲ್ಲಿಸ್ತೀವಿ. ಇವು ಕೂಡ ಭರವಸೆ ಇದೆ ಪೊಲೀಸ್ ಇಲಾಖೆ ಮೇಲೆ, ಜಿಲ್ಲಾ ಆಡಳಿತ ಮೇಲೆ. ಯಾಕಂದರೆ ಕಾನೂನು ಎಲ್ಲರೂ ಪಾಲನೆ ಮಾಡಬೇಕಾಗತ್ತೆ, ನಾನು ಕೂಡ ಪಾಲನೆ ಮಾಡಬೇಕಾಗತ್ತೆ. ಹೈಕೋರ್ಟಲ್ಲಿ ಸ್ಪಷ್ಟವಾಗಿ ಆದೇಶ ಇದೆ, ಅರ್ಜಿದಾರರು ಕೂಡ ಯಾವುದೇ ಉಲ್ಲಂಘನೆ ಆಗಬಾರ್ದು ಅಂತೇಳಿ ನಾನು ಕೂಡ ಕಾನೂನು ಪಾಲನೆ ಮಾಡಿ, ಅವರು ಕೂಡ ಕಾನೂನು ಪಾಲನೆ ಮಾಡಿ ಶಾಂತಿಯುತವಾಗಿ ಪೂಜೆ ಮಾಡಿ ಬರಬೇಕಂತ ನಾವು ಈಗಾಗಲೇ ಅಂದ್ಕೊಂಡಿದ್ದೇವೆ.